ಪ್ರೀತಿಸುವ ಈ ಜೀವಕ್ಕೆ ನಂಬಿಕೆಯೇ ಆಧಾರವು. ಆಲಿಂಗಿಸು, ಆನಂದಿಸು, ಮರೆಯಾಗೋ ಈ
80 ವರ್ಷದ ಅಜ್ಜಿ ಬಂದಿದ್ದಾರೆ. 80 ವರ್ಷದ ಅಜ್ಜಿ ಬಂದು ಇಲ್ಲಿ ಕೇಳ್ತಾ ಇದ್ದಾರೆ, ನನ್ನ ಮಗನಿಗೆ 3 ತಿಂಗಳ ಸಂಬಳ ಇಲ್ಲ, ಮಾಡಿ ಡ್ಯೂಟಿ ಸಂಬಳ ಕೊಟ್ಟಿಲ್ಲ, ಮಹಾರಾಷ್ಟ್ರದಲ್ಲಿ ಡ್ಯೂಟಿ ಮಾಡಿದ ಸಂಬಳ ಕೊಟ್ಟಿಲ್ಲ, ಗಣೇಶದ ಬಂದೋಬಸ್ತ್ ಮಾಡಿದ ಸಂಬಳ ಕೊಟ್ಟಿಲ್ಲ, ದಸರಾ ಬಂದೋಬಸ್ತ್ ಸಂಬಳ ಕೊಟ್ಟಿಲ್ಲ, ಹೆಂಗಪ್ಪ ನಾನು ಜೀವನ ಮಾಡೋದು, ನಮಗೆ ಮಾತ್ರ ಯಾರಪ್ಪ ಕೊಡ್ತಾರೆ ಅಂತ ಕೇಳ್ತಾ ಇದ್ದೀಯ ಅಜ್ಜಿ. ಅಜ್ಜಿ ಅಷ್ಟೇ ಕೇಳ್ತಾ ಇಲ್ಲ, ಕೇವಲ ಈ ಬಂದೋಬಸ್ತ್ ಬಿಟ್ಬಿಡಿ, ನಮಗೂ ಕೂಡ ಎಲ್ಲ ತರ 365 ದಿನ ಕರ್ತವ್ಯ ಕೊಡಿ, ಎಲ್ಲ ತರ 365 ದಿನ ಕರ್ತವ್ಯ ಕೊಡಿ ಅಂತ ಇವತ್ತು ಕೇಳಕ್ಕೋಸ್ಕರ ಇಲ್ಲಿ ಬಂದಿದೆ. ಒಬ್ಬ ಯಜಮಾನರು ಬಂದಿದ್ದಾರೆ, 75 ವರ್ಷದ ಯಜಮಾನರು ಬಂದವರು ಇಲ್ಲಿ ಕುತ್ಕೊಂಡಿದ್ದಾರೆ. ನಮ್ಮ ಪೋಷಕರು ಬಂದು ಕೇಳ್ತಾ ಇದ್ದಾರೆ. ನಮ್ಮ ಪೋಷಕರು ಏನಂತ, ಸಾಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಏನು ಈ ರಾಜ್ಯದಲ್ಲಿ ನೀವು ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಆ ಗ್ಯಾರಂಟಿಗಳು.
ಗಾಡಿ ಬಿಟ್ಟು ಕುಂದ್ರಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನಮಗೆ ಕರ್ನಾಟಕ ರಾಜ್ಯ ಸರ್ಕಾರ ಏನು 49 ವರ್ಷಗಳಿಂದ ನಮ್ಮ ಬದುಕಿನ ಜೊತೆಗೆ ಆಟ ಆಡ್ತಾ ಇದೆ. ಗೃಹರಕ್ಷಕರ ಜೀವನದ ಜೊತೆಗೆ ಆಟ ಆಡ್ತಾ ಇದ್ದಾರೆ. ಗೃಹರಕ್ಷಕರು ಇವ್ರು ಕೇಳಿದ ಕಡೆ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಕಡೆ ಡ್ಯೂಟಿ ಮಾಡಕ್ ಮಾತ್ರ ಗೃಹರಕ್ಷಕರು ಬೇಕು. ಹನುಮ ಜಯಂತಿ, ದಸರಾ, ಗಣೇಶೋತ್ಸವ ಎಲ್ಲ ಬಂದೋಬಸ್ತಿಗೂ ಮಾತ್ರ ಗೃಹರಕ್ಷಕರು ಬೇಕಾಗಿದೆ. ಎಷ್ಟು ವರ್ಷಗಳಿಂದ ನಾವು 365 ದಿನ ಕರ್ತವ್ಯ ಕೊಡಿ ಅಂತ ಕೇಳ್ತಾ ಇದೀವಿ. ಅದಿಗೋ ಇದಿಗೋ ಅಂತ ಹೇಳಿ ನಮ್ಮನ್ನು ಯಾಮಾರಿಸ್ತಾ ಇದೆ ಈ ಸರ್ಕಾರ. ಬೆಳಗಾವಲ್ಲಿ ಒಂದು ವರ್ಷದ ಹಿಂದೆ ಏನು ನಮ್ಮ ಕುರುಗೋಡ್ ನಾಗರಾಜ್, ರಾಚೂರು ಮೌರಿ, ಕಂಚಿ ಮಲ್ಲಪ್ಪ, ಕುಮಟಾ ರಮಾಕಾಂತ್, KGF Kalimurthy, ಇನ್ನೂ ಅನೇಕರು.
और मैसूर से आए, दावणगेरे से आए। ಇದಕ್ಕೆ ಒಂದು ಕಾನೂನು ಇದೆ. पूरे मनवी पत्र दे रहे थे। अभी यही पहली बार हम आंदोलन ये जो स्ट्राइक में यही पहली बार हमको चांस दिया है। सरकार की एक ही बात करने बोलना चाहता हूँ सर, हमारा तेलंगाना का हमारे बाजू का तेलंगाना राज्य है, वही हिसाब से हमारे होम गार्ड भाइयों को ड्यूटी देना हमको चाहिए। मेरा नाम मोना है सर, मोना जी।
ಬಿಜೆಪಿ ಸರ್ಕಾರ ತನಗೆ ಬೇಕಾದ ಸಂಘ ಸಂಸ್ಥೆಗಳು ಕೊಟ್ಟಿದೆ. ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯಲ್ಲಿ ಸನ್ಮಾನ್ಯ ಸಚಿವರು ಸಾಹೇಬ್ರೆ ವಿನ್ನವಿಸ್ಕೊಂತ ಇರೋದು, ರಾಜ್ಯದಲ್ಲಿ 27,000 ಜನ ಕಡು ಬಡತನದಲ್ಲಿ ಜೀವನ ಮಾಡ್ತಾರೆ. ಈ ಹೋಮ್ ಗಾರ್ಡ್ ಕೆಲ್ಸಕ್ಕೆ ಬರ್ತಾರೆ ಸ್ವಾಮಿ, ಯಾರು ಶ್ರೀಮಂತರು ಇದಕ್ಕೆ ಬರಲ್ಲ. ಈ ಬಡವರು ನಿಷ್ಕಾಮ ಸೇವೆ ಮಾಡಬೇಕು. ಈ ಬಡವರು ಗೌರವಧನಕ್ಕೆ ಇರಬೇಕು. ಇವರು ಆಂಧ್ರ ಕಳಿಸ್ತಾರ, ತೆಲಂಗಾಣ ಕಳಿಸ್ತಾರ, ಮಧ್ಯಪ್ರದೇಶ ಕಳಿಸ್ತಾರ, ಮಹಾರಾಷ್ಟ್ರ ಕಳಿಸ್ತಾರ, ಅದು ವಿನಾಯಕ ಚತುರ್ಥಿ, ದಸರಾ ಎಲ್ಲದಲ್ಲೂ ಕರ್ತವ್ಯ ಮಾಡ್ತಾ ಇದ್ದಾರೆ ಸ್ವಾಮಿ. ಇಂಥ ನಿಷ್ಠೆಯಿಂದ ಕರ್ತವ್ಯ ಮಾಡ್ತಾ ಇರೋದಕ್ಕೆ ಆಂಧ್ರ ತೆಲಂಗಾಣದಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಈ ದೇಶದ 18 ರಾಜ್ಯಗಳಲ್ಲಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಆಗಲೇಬೇಕು, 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 ಆಗಲೇಬೇಕು.
ಕರ್ನಾಟಕ ರಾಜ್ಯದಲ್ಲಿ 27,000 ಜನ ಗೃಹ ರಕ್ಷಕರಿದ್ದಾರೆ. 4550 ಜನ ಮಹಿಳಾ ಗೃಹ ರಕ್ಷಕರು, 426 ಜನ ಯೂನಿಟ್ ಆಫೀಸರ್ಸು, 7,000 ಜನ BA, MA, B.Ed, LLB ಪದವೀಧರರಿದ್ದಾರೆ. 7,000 ಜನ ಇದ್ದಾರೆ. SLC, PUC pass ಮಾಡಿರೋರು ಬಿಟ್ಟು 7,000 ಜನ ಪದವೀಧರರಿದ್ದಾರೆ. ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಏನು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ 49 ವರ್ಷಗಳ ಇತಿಹಾಸದಲ್ಲಿ ಗೃಹರಕ್ಷಕರಿಗೆ ಕೇವಲ 1 ತಿಂಗಳು, 2 ತಿಂಗಳು, 3 ತಿಂಗಳು ಎಂತ ಡ್ಯೂಟಿ ಅದು? ಸಾಂದರ್ಭಿಕ ಡ್ಯೂಟಿ. ಈ ಸಾಂದರ್ಭಿಕ ಡ್ಯೂಟಿ ಅಂದ್ರೆ ಗಣೇಶ್ ಬಂದೋಬಸ್ತು, ಹನುಮ ಜಯಂತಿ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಸರ್ಕಾರಿ ಕಾರ್ಯಕ್ರಮದ ಬಂದೋಬಸ್ತ್ಗಳು ಮಾತ್ರ.